ಮಂಡ್ಯದ ಜಿಲ್ಲಾ ಪಂಚಾಯಿತಿಯ ಕಾವೇರಿ ಸಭಾಂಗಣದಲ್ಲಿ ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವ ಎನ್.ಚಲುವರಾಯಸ್ವಾಮಿ ಅವರ ನೇತೃತ್ವದಲ್ಲಿ ಕೆಡಿಪಿ ಸಭೆ ನಡೆಯಿತು. ಸಭೆಯಲ್ಲಿ ವಿವಿಧ ವಿಚಾರಗಳ ಬಗ್ಗೆ ಅಧಿಕಾರಿಗಳೊಂದಿಗೆ ಚರ್ಚಿಸಿ ಅಭಿವೃದ್ಧಿ ಕೆಲಸಗಳ ಬಗ್ಗೆ ಜನಪ್ರತಿನಿಧಿಗಳು ಮಾಹಿತಿಯನ್ನ ಪಡೆದುಕೊಂಡರು.
ಸ್ವಾಗತವನ್ನು ಕೋರ್ತೇನೆ. ಶ್ರೀ ನಟರಾಜು ಅವರು ಕೂಡ ಸ್ವಾಗತವನ್ನು ಕೋರ್ತೇನೆ. ಶ್ರೀ ಎಸ್ ಸಿ ಶಶಿರ ಸ್ವಾಗತವನ್ನು ಕೋರ್ತೇನೆ. ಮಾನ್ಯ ಜಿಲ್ಲೆಗಳಿಗೂ ಕೂಡ ಸ್ವಾಗತವನ್ನು ಕೋರ್ತೇನೆ. ಹಾಗೂ ಇಲ್ಲಿರ್ತಕ್ಕಂಥ ಎಲ್ಲ ಅಧಿಕಾರಿಗಳಿಗೂ, ಮುಖ್ಯವಾಗಿ ಮಾಧ್ಯಮ ಮಿತ್ರ.
ಗೊಳಿಸಿದ್ವಿ. ಸುಮಾರು 35, ಮೊದಲನೇ ಹಂತದಲ್ಲಿ 35 ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಲ್ಲಿ ನಾವು ಪ್ರಾರಂಭ.
ಈ ಸಂದರ್ಭದಲ್ಲಿ ಮಾತನಾಡಿದ ಸಚಿವ ಎನ್.ಚಲುವರಾಯಸ್ವಾಮಿ, ಕೃಷ್ಣರಾಜಸಾಗರ ಸುಭದ್ರವಾಗಿದೆ, ಯಾವುದೇ ಆತಂಕ ಬೇಡ ಅಂತ ತಿಳಿಸಿದರು. ಜಿಲ್ಲೆಯಲ್ಲಿ 948 ಕೆರೆಗಳಿದ್ದು ಕೆರೆ ತುಂಬಿಸುವ ಪ್ರಕ್ರಿಯೆ ಚಾಲ್ತಿಯಲ್ಲಿರುತ್ತೆ. ಈ ಬಾರಿ ಉತ್ತಮ ಮಳೆಯಾಗಿದ್ದು ಬೆಳೆಗಳಿಗೆ ನೀರಿನ ತೊಂದರೆ ಇಲ್ಲ. ತಾಂತ್ರಿಕ ತೊಂದರೆಗಳಿಂದ ಕೆಲವು ಭಾಗಗಳಿಗೆ ಕೃಷಿಗೆ ನೀರು ತಲುಪಿಲ್ಲ, ತಡವಾಗಿ ನೀರು ತಲುಪ್ತಾ ಇದೆ. ಇದನ್ನು ನೀರಾವರಿ ಇಲಾಖೆ ಅಧಿಕಾರಿಗಳು ರೈತರಿಗೆ ಮನವರಿಕೆ ಮಾಡಿಕೊಡಬೇಕು. ಇಲ್ಲವಾದಲ್ಲಿ ರೈತರಿಂದ ಹಲವಾರು ದೂರುಗಳು ಬರುತ್ತವೆ ಎಂದರು. ಕಾವೇರಿ ಅಚ್ಚುಕಟ್ಟಿನಲ್ಲಿ ಹೆಚ್ಚಾಗಿ ಮಳೆಯಾಗಿದೆ. ಕೃಷಿ ಹಾಗೂ ಕೆರೆಗಳಿಗೆ ನೀರು ನೀಡಬೇಕು. ನೀರು ಹರಿಸುವ ಸಂದರ್ಭದಲ್ಲಿ ಜನಪ್ರತಿನಿಧಿಗಳಿಗೆ ತಿಳಿಸಬೇಕು. ಮಳವಳ್ಳಿ ಹಾಗೂ ಮದ್ದೂರು ತಾಲೂಕಿನ ಕೊನೆಯ ಭಾಗದಲ್ಲಿರುವ ಕೆರೆಗಳನ್ನು ಸಹ ತುಂಬಿಸಲು ಹೆಚ್ಚಿನ ಆದ್ಯತೆ ನೀಡಿ ಕೆಲಸ ನಿರ್ವಹಿಸಿ ಎಂದರು. 100% ಸಾಧನೆಯಾಗಬೇಕು. 2024-25ನೇ ಸಾಲಿನಲ್ಲಿ ಇಲಾಖೆಗಳಿಗೆ ಸರ್ಕಾರ ನಿಗದಿಪಡಿಸಿರುವ ಗುರಿ 100% ಸಾಧನೆ ಮಾಡಬೇಕು. ಡಿಸೆಂಬರ್ ಅಂತ್ಯದೊಳಗೆ 70% ರಿಂದ 80% ಸಾಧನೆ ಮಾಡಿದರೆ 100% ಸಾಧನೆ ಮಾಡಬಹುದು ಎಂದರು.
ಸೊ ಈಗ ನಮಗೆ ಈ ವರ್ಷ ಯಾವುದೇ ಥರದ ಬೆಳೆಗೆ ಮತ್ತು ತೊಂದರೆ ಇಲ್ಲ ಅನ್ನುವಂಥದ್ದು ಆದ್ರೂ ಅಚ್ಚುಕಟ್ಟಿನಲ್ಲಿ ಮಳೆ ನಮಗಿನ್ನೂ ಬೇಕಾಗಿದ್ದರಿಂದ ನಾವು ಒಂದು ತಿಂಗಳು ಕಳೆದ 10ನೇ ತಾರೀಕು, ಜುಲೈ 10ನೇ ತಾರೀಕು ನಾವು ನೀರನ್ನು ಬಿಟ್ಟು ಇವತ್ತು ಆಗಸ್ಟು 13ನೇ ತಾರೀಕು, ಒಂದು ತಿಂಗಳು 3 ದಿವಸ ಆಗಿದೆ. ಇನ್ನೂ ಕೆಲವು ಕೆರೆಗಳಿಗೆ 25% ಇದೆ, ಕೆಲವು ಕೆರೆ 50 ಇದೆ, ಕೆಲವು ಕೆರೆಗಳು ತುಂಬಿದೆ. 948 ಏನೋ ಟೋಟಲಿ ಕೆರೆಗಳಿದೆ, ಎಲ್ಲಕ್ಕೂ ತುಂಬಿಸ್ಲಿಕ್ಕಾಗಿಲ್ಲ. ಕೆಲವು ಕಡೆ ಒಟ್ಲಾಕ್ಲಿಕ್ಕೆ ತೊಂದರೆ ಅಂತಲೂ ಇನ್ನೂ ಮೊನ್ನೆವರೆಗೂ ಕಂಪ್ಲೇಂಟ್ ಬರ್ತಾ ಇದೆ. ಕಾರಣ, ಅಚ್ಚುಕಟ್ಟಿನಲ್ಲಿ ಮಳೆ ಬೀಳದೇ ಇದ್ದರೆ ಡ್ಯಾಮಿಂದ ಡ್ರಾ ಮಾಡ್ತಕ್ಕಂಥ ನೀರಿನಿಂದ ಸಂಪೂರ್ಣವಾಗಿ ನಾವು ಕೆರೆಗಳನ್ನ ತುಂಬಿಸ್ಲಿಕ್ಕೆ ಮತ್ತು ಅಚ್ಚುಕಟ್ಟು ಕೊಡಲಿಕ್ಕೆ, ಬೆಳೆಗಳು ಕೊಡಲಿಕ್ಕೆ ಒಂದು ಸ್ವಲ್ಪ ಕಾಲಾವಕಾಶ ಆಗುತ್ತೆ. ಮತ್ತು ಅದಕ್ಕೆ ಕಾರಣ ಏಪ್ರಿಲ್ ಮೇ ತುಂಬ ಡ್ರಾಟ್ ಆದ್ದರಿಂದ ಭಾಳ ನೀರಿನ ಅಭಾವವನ್ನು ಮಣ್ಣು ಎದುರಿಸಿರೋದ್ರಿಂದ ಈ ನೀರು ತಕ್ಷಣ ಹೋಗ್ಲಿಕ್ಕೆ ಸಾಧ್ಯ ಆಗಲ್ಲ. ಆವಿ ಆಗ್ತಿದ್ದಂಥ ಒಣಗಿ ಭೂಮಿ ಕುಡಿಯುವಂಥದ್ದು ಹೆಚ್ಚಾಗುತ್ತೆ. ಇವೆಲ್ಲ ಕಾರಣದಿಂದ ಹೆಚ್ಚಾಗಿ ನಮಗೆ ಡೌನ್ ಸ್ಟ್ರೀಮ್ನಲ್ಲಿ ಮಳೆ ಬಿದ್ದಾಗ ಮಾತ್ರ ನಾವು ಡ್ಯಾಮ್ನಿಂದ ತಗೊಳ್ಳುವಂಥ ನೀರನ್ನು ಭಾಳ ಸಮೃದ್ಧಿಯಾಗಿ ಸಮರ್ಪಕವಾಗಿ ಹಂಚಲಿಕ್ಕೆ ಅನುಕೂಲ ಆಗ್ತಿತ್ತು. ಇವೆಲ್ಲ ಕಾರಣದಿಂದ ಒಂದು ಸ್ವಲ್ಪ ಸಮಸ್ಯೆ ಆಗಿದೆ. ಅದನ್ನು ನೀವು ಅಧಿಕಾರಿಗಳು ಮನವರಿಕೆ ಮಾಡಿಕೊಡ್ತಕ್ಕಂಥ ಪ್ರಯತ್ನವನ್ನು ಮಾಡಬೇಕು. ಇಲ್ಲದೇ ಇದ್ದರೆ ನಿಮ್ಮ ಆ ಮನವರಿಕೆ ಮಾಡಿಕೊಡದೇ ಇದ್ದಾಗ ಅದು ಪಬ್ಲಿಕ್ ಕಂಪ್ಲೇಂಟ್ ಥರ ಆಗುತ್ತೆ. ಶಾಸಕರುಗಳ ಮೇಲೆ ಅವರು ಒತ್ತಡವನ್ನು ಹೇರ್ತಾರೆ. ನೀವು ಸ್ಥಳಕ್ಕೆ ಹೋಗಿ ಕಾರಣವನ್ನು ಹೇಳಿ, ಒಟ್ಟು ನಾವು ಕೊಡ್ತೀವಿ, ನೀರು ನಿಲ್ಲಿಸಲ್ಲ, ನೀರು ಕಂಟಿನ್ಯೂಸ್ ಆಗಿ ಕೊಡ್ತೀವಿ, ಸ್ವಲ್ಪ ದಿವಸ ಟೈಮ್ ತಗೊಳುತ್ತೆ ಇದೆಲ್ಲ ನಿಮಗೆ ಪೂರ್ಣ ಪ್ರಮಾಣದಲ್ಲಿ ನೀರನ್ನು ತಲುಪಲಿಕ್ಕೆ ಅಂತ ಹೇಳಿ ಅವರಿಗೆ ಕನ್ವಿನ್ಸ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಮತ್ತು ಕೃಷಿ ಇಲಾಖೆಯವರು ಜವಾಬ್ದಾರಿ ಜಾಸ್ತಿ ಇದೆ.
2023-24ನೇ ಸಾಲಿಗೆ ಸಂಬಂಧಿಸಿದಂತೆ ಯಾವುದಾದರೂ ಕಾಮಗಾರಿ ಪ್ರಾರಂಭ ಬಾಕಿ ಇದ್ದಲ್ಲಿ ಸೆಪ್ಟೆಂಬರ್ ಮಾಹೆಯೊಳಗೆ ಪ್ರಾರಂಭವಾಗಬೇಕು. ಯಾವುದಾದರೂ ತೊಂದರೆ ಇದ್ದಲ್ಲಿ ಗಮನಕ್ಕೆ ತನ್ನಿ ಅಂದರು. ಜಮೀನಿಗೆ ಆಧಾರ್ ಸೀಡಿಂಗ್ ಮಾಡುವ ಕೆಲಸಕ್ಕೆ ಅಂತಿಮ ದಿನಾಂಕವನ್ನು ನಿಗದಿ ಮಾಡಿ ಕೆಲಸವನ್ನು ಚುರುಕುಗೊಳಿಸಿ. ಮಾಲೀಕರ ಆಧಾರ್ ಕಾರ್ಡ್ ಸೀಡಿಂಗ್ ಕೆಲಸ ಮಾಡಿ ಯಾವುದೇ ತಪ್ಪುಗಳು ನಡೆಯದಂತೆ ನೋಡಿಕೊಳ್ಳಿ. ಶ್ರೀರಂಗಪಟ್ಟಣ ಶಾಸಕ ಹಾಗೂ ಚಾಮುಂಡೇಶ್ವರಿ ವಿದ್ಯುತ್ ಸರಬರಾಜು ನಿಗಮದ ಅಧ್ಯಕ್ಷರಾದಂತಹ ರಮೇಶ್ ಬಾಬು ಬಂಡಿಸಿದ್ದೇಗೌಡ ಅವರು ತಿಳಿಸಿದರು.
ನೀವು ಹೇಳ್ತಾ ಇರೋದು ನಮ್ಮ ಗಿರಿಜಾ ಹತ್ರ ಕರಿಯಮ್ಮನಹಳ್ಳ ಅಂತ ಒಂದು ಬರ್ತದೆ. ನಾನು ಮೈಸೂರು ಕಾರ್ಪೊರೇಷನ್ ಕಮಿಷನರ್ಗೆ ಫೋನ್ ಮಾಡಿ, DC ಅವ್ರಿಗೆ ಫೋನ್ ಮಾಡಿ, ನಾನು ನಿಮ್ಮ ಇದರಲ್ಲಿ ಕಮಿಷನರ್ ಆಫೀಸ್ ಮುಂದ್ಗಡೆ ಸ್ಟ್ರೈಕ್ ಕೂರ್ತೀನಿ, ನೀವೇನಾದ್ರು ಅದನ್ನ ಕಂಪ್ಲೀಟ್ ಇದನ್ನ ಕಂಪ್ಲೀಟ್ ಮಾಡಿ ನೀರು ಬಿಟ್ಟಿಲ್ಲ ಅಂತಾನೆ ಹೇಳಿದೆ. ಆದ್ರೆ ಈಗೇನೋ ಮಾಡ್ತೀವಿ ಅಂತ ಹೇಳಿ ಮಾಡ್ತಾ ಇದಾರೆ ಸರ್. ಆದ್ರೆ ಸ್ವಲ್ಪ ಸೀರಿಯಸ್.
ಕೆಆರ್ಎಸ್ ಜಲಾಶಯದ ಸುತ್ತ ಅನಧಿಕೃತ ರೆಸಾರ್ಟ್ಗಳು ಹೆಚ್ಚಾಗ್ತಾ ಇದೆ. ಕೆಲವು ಕುಡಿಯುವ ನೀರಿನ ಮೂಲಗಳಿಗೆ ಕಾರ್ಖಾನೆಗಳಿಂದ ಕಲುಷಿತ ನೀರು ಮಿಶ್ರಣವಾಗ್ತಾ ಇದ್ದು ಆರೋಗ್ಯದ ಮೇಲೆ ಪರಿಣಾಮ ಬೀರಲಿದೆ ಅಂತ ಮಳವಳ್ಳಿ ಶಾಸಕ ಪಿಎಂ ನರೇಂದ್ರ ಸ್ವಾಮಿ ಅವರು ತಿಳಿಸಿದರು.
Paint most dangerous chemicals are reaching the river. ತುಂಬ ತುರ್ತಾಗಿ ಇವತ್ತಿನ ಕೆಡಿಪಿ ನಿರ್ಣಯನ ಸರ್ಕಾರಕ್ಕೆ ನಾವು ಕಳಿಸ್ಕೊತಾ ಇರ್ತಕ್ಕಂಥದ್ದು. ಇದರಿಂದಾಗಿ ನಮ್ಮ ಬಹುಹಳ್ಳಿಗಳ ಕುಡಿಯುವ ನೀರಿನ ಯೋಜನೆಗಳು ಮಂಡ್ಯ ಇರ್ಬೋದು, ರಾಮನಗರ ಇರ್ಬೋದು, ಚನ್ನಪಟ್ಟಣ ಇರ್ಬೋದು, ಬೆಂಗಳೂರು ಇರ್ಬೋದು, ಹೋಗ್ತಾ ಇರ್ತಕ್ಕಂಥ ನೀರೆಲ್ಲ ನಾವೆಷ್ಟೇ ಫಿಲ್ಟರ್ ಮಾಡಿದ್ರು ಮೈಸೂರಿಂದಾನೆ ಕೆಮಿಕಲ್ ಸೆಗ್ರಿಗೇಷನ್ ಅಂತೂ ನಾವು ಮಾಡೋಕ್ಕಾಗಲ್ಲ.
ಮೈಸೂರಿಂದಲೇ ಬರುತ್ತೆ ಸರ್.
ಓನ್ಲಿ the ನಾವು ಪಾರ್ಷಿಯಲ್ ಪ್ಯೂರಿಫಿಕೇಶನ್ ಅಷ್ಟೇ ಮಾಡೋಕ್ಕಾಗ್ತಾ ಇರ್ತಕ್ಕಂಥದ್ದು. Because of that ಏನು ಫಸ್ಟು ಸ್ಕಿನ್ ಡಿಸೀಸ್, ಅದ್ರ ಜೊತೆಯಲ್ಲಿ ಇಮಿಡಿಯೇಟ್ ಆಗಿ ಕಿಡ್ನಿಗೆ ಎಫೆಕ್ಟ್ ಆಗ್ತಕ್ಕಂಥ ಸಮಸ್ಯೆಗಳು. ಇದನ್ನು ಯಾರೂ ರಿಸರ್ಚ್ ಮಾಡಿಲ್ಲ. ಆ್ಯಂಡ್ this is the ಇದು ಮೈಸೂರು ಇದು ಕಾರ್ಪೊರೇಷನ್ ಅವರು ಮತ್ತು ಮೂಡಾದವರು ಇದನ್ನ ಜವಾಬ್ದಾರಿ ತಗೊಂಡು, ಯಾಕಂದ್ರೆ ಲೇಔಟ್ಗಳು ಹೆಫಾಜಾಡಾಗಿ ಬರ್ತಾ ಇದ್ದಾವೆ. ಅದ್ರ ಜೊತೆಗೆ ಎಲ್ಲೂ ಕೂಡ UGD ಇಲ್ಲ. ಇನ್ನು ಕೆಲವೊಂದು ಅನಧಿಕೃತವಾದಂಥ small small industries, they don't have any permission from any department and all these waste are is reaching the river. ನಾವು ಮಂಡ್ಯದವರು ಇದ್ರ ಬಗ್ಗೆ ಗಮನ ಹರಿಸ್ತಿಲ್ಲ ಅಂದ್ರೆ ಬರೀ ರೈತರು ನಾಲೆ ಇದನ್ನೇ ನೋಡ್ತಾ ಕೂತ್ಕೊಳ್ಳೋದ್ರ ಬದಲು ಇದು ಮಹತ್ತರವಾದಂಥ ವಿಚಾರ. ಇದನ್ನ ನಾವು ಸರ್ಕಾರದ ಮಟ್ಟದಲ್ಲೂ ಇದನ್ನ ಒಂದು ದೊಡ್ಡ ಚರ್ಚೆಗೂ ನಾವು ಇಟ್ಕೋಬೇಕು.
ಸಭೆಯಲ್ಲಿ ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ, ವಿಧಾನ ಪರಿಷತ್ ಶಾಸಕ ಮಧು ಜಿ ಮಾದೇಗೌಡ, ವಿಧಾನಸಭಾ ಶಾಸಕ ಎಚ್.ಟಿ. ಮಂಜು, ರಾಜ್ಯ ಮಟ್ಟದ ಗ್ಯಾರಂಟಿ ಯೋಜನೆಗಳ ಅಧ್ಯಕ್ಷೆ ಪುಷ್ಪಾ ಅಮರನಾಥ್, ಎಂಡಿಸಿಸಿ ಬ್ಯಾಂಕ್ ಅಧ್ಯಕ್ಷ ಜೋಗಿಗೌಡ, ಮುಡಾ ಅಧ್ಯಕ್ಷ ನಯೀಂ, ಜಿಲ್ಲಾ ಉಸ್ತುವಾರಿ ಕಾರ್ಯದರ್ಶಿ ವಿ ಅನ್ಬುಕುಮಾರ್, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಶೇಖ್ ತನ್ವೀರ್ ಆಸೀಫ್, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮಲ್ಲಿಕಾರ್ಜುನ ಬಾಲದಂಡಿ ಸೇರಿದಂತೆ ಇನ್ನಿತರರು ಅಧಿಕಾರಿಗಳು ಉಪಸ್ಥಿತರಿದ್ದರು.